ಆಡಳಿತದ ಸಹಯೋಗದಲ್ಲಿ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಹೋಬಳಿ ಮಟ್ಟದ ಸಮಾವೇಶ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ವಿವಿಧ ಇಲಾಖೆಗಳಿಂದ ಕೃಷಿ ಪರಿಕರಗಳ ವಿತರಣೆ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕಟ್ಟಕೆಳಗಿನ ಪಾಳ್ಯದ ಬಳಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ತಾಲೂಕಿನ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ಹಾಗೂ ತಾಲೂಕು ಆಡಳಿತಾಧಿಕಾರಿಗಳು ಉದ್ಘಾಟನೆ ಮಾಡಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಭವನಗಳು ಎಂಟು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಗಳು ಹತ್ತು, ಅಂಗನವಾಡಿ ಕೇಂದ್ರಗಳು ಎಂಟು, ಶಿಕ್ಷಣ ಇಲಾಖೆಯ ಹದಿನೈದು ಕಟ್ಟಡಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ ಮಾತನಾಡಿದ ಶಾಸಕರು, ಒಂದೇ ಸ್ಥಳದಲ್ಲಿ ಭೂಮಿ ಪೂಜೆ ಮಾಡ್ತಿರುವ ಬಗ್ಗೆ ಬೇಸರ ಪಡಬೇಡಿ, ಯಾವುದೇ ಕ್ಷಣದಲ್ಲಿ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಬಹುದು, ಕಾಮಗಾರಿಗಳು ಯಾವುದೇ ಕಾರಣಕ್ಕೂ ನಿಲ್ಲಬಾರದು, ಅಭಿವೃದ್ಧಿ ಕುಂಠಿತ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ತ್ವರಿತಗತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಿದೆ ಅಂದರು. ಇನ್ನು ಯಾವುದೇ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ರೆ ತಿಳಿಸಿ, ನೀರಿನ ಸಮಸ್ಯೆ ನೀಗಿಸಲು ನಾವು ಸಿದ್ಧರಿದ್ದೇವೆ ಅಂತ ಹೇಳಿದ್ರು.
ಭವನ ವಾಲ್ಮೀಕಿ, ಇದು ನಮ್ಮ ಅಂಬೇಡ್ಕರ್ ಭವನ ಅನೇಕ ವರ್ಷಗಳ ಹಿಂದೆ ಆಗಬೇಕಾದ್ದು. ಬಹುಶಃ ಹದಿನೈದು ವರ್ಷಗಳ ಹಿಂದೆ ಒಂದು ನಾವು ಒಂದು ಸ್ಟೋನ್ ಕೂಡ ಹಾಕಿದ್ದು ಅಂತ ಕಾಣಿಸುತ್ತೆ. ಹದಿನೈದು ಹದಿನೈದು ವರ್ಷ ಆಯಿತು. ಕಾಲ ಸನ್ನಿಹಿತ ಆಗ ಆಗ್ಬೇಕು, ಯಾವತ್ತೂ ಕೂಡ ಕಾಲ ಬಂದ್ರೇನೆ, ಸಂದರ್ಭ ಬಂದ್ರೇನೆ ಅದಕ್ಕೆ. ಇವತ್ತು ಸಂದರ್ಭ ಕೂಡಿ ಬಂತು. ಇವತ್ತು ಈ ಒಂದು ಕೆಲಸವನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. ಎಷ್ಟು ಕೋಟಿಗಳಾಗುತ್ತೆ ನೋಡೋಣ. ಈಗಾಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ರು ಕೋಟ್ಯಾಂತರ ರೂಪಾಯಿ ಇದಕ್ಕೆ ಹಾಕಬೇಕು ಅಂತ. ಸರ್ಕಾರ ಈಗಾಗಲೇ ಸ್ವಲ್ಪ ದುಡ್ಡು ರಿಲೀಸ್ ಮಾಡಿದೆ. ಮತ್ತೆ ಮೊನ್ನೆ ಚೀಫ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ನಾನು ಎರಡು ಕೋಟಿ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದೇನೆ. ಈಗಾಗಲೇ ಒಂದು ಕೋಟಿ ಕೋಟಿ ಕೊಟ್ಟಿದ್ದಾರೆ, ಇನ್ನೊಂದು ಕೋಟಿ ಕೊಡಿ ಅಂತ ಅವರು ಸರ್ಕಾರ ಒಂದು department, social welfare department director ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಆದಷ್ಟು ಬೇಗ ಇದನ್ನು ಪೂರ್ಣಗೊಳಿಸೋದಕ್ಕೆ ನಾವು ನಾವೆಲ್ಲ ಕಾರ್ಯೋನ್ಮುಖರಾಗ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇದರ ಜೊತೆಗೆ ಇವತ್ತು ಅಂಬೇಡ್ಕರ್ ಭವನಗಳು ತಾಲೂಕಾದ್ಯಂತ, ಕ್ಷೇತ್ರಾದ್ಯಂತ ಹನ್ನೊಂದು, ವಾಲ್ಮೀಕಿ ಭವನಗಳು ಎಂಟು, ಅಂಗನವಾಡಿ ಘಟನೆಗಳು ಎಂಟು, ಹಿಂದುಳಿದ ವರ್ಗದ ಕಲಾಕೆ ಅವು ಭವನಗಳು ಕೆಲವು, ಶಿಕ್ಷಣ ಇಲಾಖೆಯಿಂದ ಒಂದು ಹದಿನೈದು ಕೊಠಡಿಗಳು, ಲೋಕೋಪಯೋಗ ಕೆಲವು ಬಿಲ್ಡಿಂಗ್ಸು ಮತ್ತು ಕೃಷಿ ಮತ್ತು ಕೋಟಗ ತೋಟಗಾರಿಕೆ ಇಲಾಖೆಯಿಂದ ಫಲಾನುಭವಿಗಳಿಗೆ ಈ ಸವಲತ್ತುಗಳನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮ, ನೆಲವಂಕಿ ನಾಡ ಕಚೇರಿ ಉದ್ಘಾಟನೆ, ಇವೆಲ್ಲ ಕಾರ್ಯಕ್ರಮಗಳನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಕ್ಷೇತ್ರಕ್ಕೆ ಮುನ್ನೂರ ಐವತ್ತು ಕೋಟಿ ರೂಪಾಯಿನ ಯೋಜನೆಯಲ್ಲಿ ಸುಮಾರು ನಾನೂರು ಚಿಲ್ಲರೆ ಗ್ರಾಮಗಳಿಗೆ ಎಲ್ಲ ಕೂಡ ಕುಡಿಯುವ ನೀರಿನ ಯೋಜನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಕಡೆ ನಾನು ಎಂ ಎಲ್ ಎ ಅವರು ಹೋಗಿ ಈಗಾಗಲೇ ಅನೇಕ ಗ್ರಾಮಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ, ಪೂಜೆ ಸಲ್ಲಿಸಿದ್ದೇನೆ, ಪ್ರಾರಂಭ ಮಾಡೋದಕ್ಕೆ ಕ್ರಮ ಕೈಗೊಂಡಿದ್ದೇವೆ. ಇನ್ನು ಉಳಿದ, ಯಾಕಂದ್ರೆ ನಾಳೆ ನಾಳಿದ್ದು ಚುನಾವಣಾ ದಿನಾಂಕ ಘೋಷಣೆ ಆಗುತ್ತೆ, ಮತ್ತೆ ಅದರಿಂದ ನಾನು ಇಲ್ಲೇ ಪೂಜೆ ನೆರವೇರಿಸಿದ್ದೇವೆ. ಅದಕ್ಕೆಲ್ಲ ಕೂಡ ಇವತ್ತು ಎಲ್ಲ ಗ್ರಾಮಗಳಿಗೂ ಕೂಡ ನೂರಕ್ಕೆ ನೂರಷ್ಟು ಕೂಡ ಇವತ್ತು ಈ ಒಂದು ಕುಡಿಯುವ ನೀರಿನ ಯೋಜನೆಯನ್ನ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟ ಯಾರು ಗುತ್ತಿಗೆದಾರರಿದ್ದಾರೆ ಅವ್ರು ಬರ್ತಾರೆ, ತಮ್ಮನ್ನು ಭೇಟಿ ಮಾಡ್ತಾರೆ. ತಾವೆಲ್ಲ ಎಲ್ಲ ಗ್ರಾಮಗಳಿಗೂ ನಾನು ಮತ್ತೆ ಭೇಟಿ ಮಾಡ್ತೇನೆ. ಚುನಾವಣೆ ಆದ್ಮೇಲೆ, ಕೆಲಸಗಳಾದ ಮೇಲೆ ಪ್ರಾರಂಭ ಮಾಡೋದಕ್ಕೆ ತಮ್ಮನ್ನೆಲ್ಲ ಕೂಡ ಭೇಟಿ ಮಾಡ್ತೇನೆ. ಸೊ ಆದ್ದರಿಂದ ತಮ್ಮನ್ನೆಲ್ಲ ಕೈ ಮುಗಿದು ಬೇಡ್ಕೊಳ್ತೇನೆ. ನಾನು ಅಥವಾ ನಮ್ಮ ಅಧಿಕಾರಿಗಳು ಜೊತೆಯಲ್ಲಿ ಬರುವುದಕ್ಕೆ ಆಗಲಿಲ್ಲ, ಕ್ಷಮಾಪಣೆಯನ್ನು ಕೋರ್ತೇನೆ, ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ತಾವೆಲ್ಲ ಸಹಕರಿಸಿ ಆದಷ್ಟು ಬೇಗ ಈ ಒಂದು ಕೆಲಸ ಜಲಜೀವನ ಜೆ ಜೆ ಎಂ ನೀರು ನಲ್ಲಿಗಳಲ್ಲಿ ಬಿಡುವ ಕೆಲಸವನ್ನ ಮುಗಿಸಬೇಕು, ಮುಗಿಸಿ ಮುಗಿಸ್ಕೊಡ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಡ್ತೇನೆ.